ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೊಲದಲ್ಲಿ ನನ್ನ ಹೆಂಡತಿ ಹರಿಸಿಕೊಳ್ಳುವುದನ್ನು ನೋಡಿ ಆಸೆಪಟ್ಟು ತನಗೂ ಕೂಡ ಹೋಗಿ ತನ್ನ ತಮ್ಮನನ್ನು ನುಗ್ಗಿಸಿ ಸುಖಪಟ್ಟು ಮಜಾ ಮಾಡಿದ ಪಕ್ಕದ ಮನೆ ಹೆಂಗಸಿನ ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಎಲ್ಲೂ ಸ್ಕಿಪ್ ಮಾಡಿದೆ ಕಥೆನಾ ಪೂರ್ತಿಯಾಗಿ ಕೇಳಿ ನಾನು ನಿಮ್ಮ ರಂಗಪ್ಪ ನನಗೆ ಈಗ ಮೂವತ್ತೊಂಬತ್ತು ವರ್ಷ ನನ್ನ ಹೆಂಡತಿ ಶ್ರುತಿಯೊಂದಿಗೆ ಬೆಳಗಾವಿಯ ಪಕ್ಕದ ಹಳ್ಳಿಯಲ್ಲಿ ವಾಸವಾಗಿದ್ದೀನಿ ನಮ್ಮ ಪಕ್ಕದ ಮನೆಯಲ್ಲಿ ಶಾರವ್ವ ಎಂಬ ಹೆಂಗಸಿತ್ತು ಅವಳೇ ನಮ್ಮ ಕಥೆಯ ನಾಯಕಿ ಅವಳ ಜೊತೆಗೆ ನಡೆದ ಒಂದು ಘಟನೆಯ ಬಗ್ಗೆ ನಾನು ನಿಮಗೆ ಇವತ್ತು ಹೇಳ್ತೀನಿ ಹಳ್ಳಿ ಹತ್ರನೇ ನಮ್ಮ ಹೊಲ ನಾನು ಮತ್ತು ನನ್ನ ಹಿಂಟಿ ದಿನನಿತ್ಯ ಹೊಲದಲ್ಲೇ ಕೆಲಸ ಮಾಡ್ತಿದ್ವಿ ನಾವು ಮದುವೆಯಾಗಿ ಒಂಬತ್ತು ವರ್ಷ ಕಳೆದರೂ ನಮಗೆ ಮಕ್ಕಳೇ ಆಗಿರಲಿಲ್ಲ ಹಳ್ಳಿಯ ಬದುಕು ಸರಳ ಮತ್ತು ಸುಂದರವಾಗಿತ್ತು ನಾವು ಹಳ್ಳಿಯ ಜೀವನ ಸಾಕಾಗಿಸ್ತಾ ವಾರಕ್ಕೊಮ್ಮೆ ಸುಖವನ್ನು ಕಾಣ್ತಿದ್ವಿ ಪ್ರತಿದಿನ ಹೊಲದಲ್ಲಿ ದುಡಿದು ಬಳಿಕ ನಾವು ಮಾವಿನ ಮರದ ಕೆಳಗೆ ವಿಶ್ರಮಿಸಿ ದಣಿಮು ಆರಿಸಿಕೊಳ್ತಾ ಇದ್ವಿ ಹೀಗೆ ಒಂದು ದಿನ ನಾನು ಮತ್ತು ನನ್ನ ಹೆಂಡತಿ ಅಲ್ಲಿಯ ಮಲಗಿದ್ದಾಗ ನಾವು ಎಲ್ಲ ಪ್ರಯತ್ನಿಸುತ್ತಾ ಇದ್ದೀವಿ ಆದರೆ ದೇವರು ನಮಗೆ ಮಕ್ಕಳನ್ನೇ ನೀಡ್ತಿಲ್ಲ ಅಂತ ಹೆಂಡತಿಗೆ ಹೇಳಿದಾಗ ಆಕೆ ಜೀವನದಲ್ಲಿ ಸುಖವನ್ನು ಕಂಡಿದ್ದೀವಿ ನಮಗೆ ಮಕ್ಕಳಿಲ್ಲ ಅಂತ ಬೇಸರ ಪಟ್ಟರೆ ನಾವು ಬಾಳಲ್ಲಿ ಈ ಎಲ್ಲ ಆನಂದವನ್ನು ಅನುಭವಿಸೋಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ಲು ನಾನು ನನ್ನ ಹೆಂಡತಿ ನನ್ನೊಂದಿಗೆ ತನ್ನ ಬದುಕಿನ ಸಮೃದ್ಧಿಯ ಪ್ರತಿಕ್ಷಣವನ್ನು ಸರಿಯಾಗಿ ಅನುಭವಿಸಿ ಸಂತೋಷವಾಗಿದ್ಲು ನಾನು ಇನ್ನೇನು ಅವಳೊಂದಿಗೆ ಗಿಡದ ಕೆಳಗೆ ಶುರು ಮಾಡಿಕೊಳ್ಳಬೇಕು ಅನ್ನುವಷ್ಟರಲ್ಲಿ ಹಿಂದಿನಿಂದ ಯಾರೋ ಬಂದಂತೆ ಶಬ್ದ ಆಯಿತು ನನ್ನ ಹೆಂಡತಿ ಸೆರಗನ್ನು ಸರಿ ಮಾಡಿಕೊಂಡು ಕುಳಿತುಕೊಂಡಳು ನಾನು ಹಿಂತಿರುಗಿ ನೋಡಿದರೆ ಪಕ್ಕದ ಮನೆಯ ಶಾರವ ಬಂದಿದ್ಲು ಯಾಕೆ ಶಾರವ ನಮ್ಮ ಹೊಲದ ಕಡೆ ಬಂದ್ಬಿಟ್ಟಿದ್ದೀಯಾ ಅಂತ ಸುಮ್ಮನೆ ಕೇಳಿದಾಗ ನಮ್ಮ ಹಾಡುಗಳಿಗೆ ಮೇಯಿಸ್ಕೊಂಡು ಹೋಗೋಣ ಅಂತ ಈ ಕಡೆ ಬಂದೆ ನಾನು ಇಲ್ಲೇ ಕೂತು ನೀವು ಮಾತಾಡೋದೆಲ್ಲ ಕೇಳಿಸ್ಕೊತಾ ಇದ್ದೆ ಆದರೆ ನೀವು ಮಕ್ಕಳಾಗಿಲ್ಲ ಅಂತ ಮಾತಾಡ್ತಾ ಯಾವ ಜಾಗ ಅಂತಾನು ನೋಡಿದೆ ಅಂತ ನಗಾಡಿದ್ಲು ಆಗ ನಾನು ಅದು ಹೋಗಲಿ ಬಿಡು ನಿನ್ನ ಗಂಡ ಏನೋ ಬೆಂಗಳೂರಿಗೆ ಹೋಗಿದ್ದಾನೆ ಅಂತೆ ಹೌದಾ ಅಂತ ಕೇಳಿದೆ ಆಗಕ್ಕೆ ಹೌದು ನನ್ನ ಮಗ ಮನೆಗೆ ಹೋಗಿದ್ದಾನೆ ಅವಳಿಗೆ ಸ್ವಲ್ಪ ಹುಷಾರಿಲ್ಲ ಹೀಗಾಗಿ ಅಲ್ಲೇ ಹೋಗಿದ್ದಾನೆ ಅಂತ ಹೇಳಿದ್ಲು ಆಗ ನಾನು ಯಾವಾಗ ವಾಪಸ್ ಬರ್ತಾನೆ ಅಂತ ಕೇಳಿದಾಗ ಗೊತ್ತಿಲ್ಲ ಅವನು ಹದಿನೈದರಿಂದ ಇಪ್ಪತ್ತು ದಿನ ಆಗಬಹುದು ಅಂತ ಹೇಳಿದ್ಲು ಆಗ ನನ್ನ ಹೆಂಡತಿ ಹಾಗಿದ್ರೆ ಮನೆಯಲ್ಲಿ ಏನು ಮಾಡಬೇಡ ರಾತ್ರಿ ನಮ್ಮ ಮನೆಗೆ ಬಂದ್ಬಿಡು ಸುಮ್ಮನೆ ಯಾಕೆ ಅಡುಗೆ ಮಾಡ್ಕೊತೀಯಾ ಅಂತ ಹೇಳಿದ್ಲು ಹಾಗಲ್ಲ ಸುಮ್ಮನೆ ನಿಮಗೆ ಯಾಕೆ ತೊಂದರೆ ಏನು ನಾನೇ ಏನಾದರೂ ಮನೆಯಲ್ಲಿ ಮಾಡ್ಕೊತೀನಿ ಅಂತ ಹೇಳಿದ್ಲು ಆಗ ನಾನು ಶಾರವ್ವ ಯಾಕೆ ಸುಮ್ಮನೆ ಇವಳು ಹೇಳಿದಂಗೆ ಕೇಳು ಅಂತ ಹೇಳಿದೆ ಆಕೆ ವಿಚಾರ ಮಾಡ್ತಾ ಕೂತು ಆಯಿತು ಬರ್ತೀನಿ ಅಂತ ಹೇಳಿದ್ಲು ನಾವು ಆ ದಿನ ಕೆಲಸ ಮುಗಿಸಿ ಮನೆಗೆ ಹೋದಾಗ ರಾತ್ರಿ ಒಂಬತ್ತಾದರೂ ಶಾರವ್ವ ನಮ್ಮ ಮನೆಗೆ ಬರಲೇ ಇಲ್ಲ ಆಗ ನನ್ನ ಹೆಂಡತಿ ಕಿಟಕಿಯಿಂದ ಕರೆದರೂ ಆಕೆ ಏನೂ ಅನ್ನಲಿಲ್ಲ ಕೊನೆಗೆ ನನಗೆ ಹೋಗಿ ನೋಡಿ ಅಂತ ಹೇಳಿದ್ಲು ನಾನು ಹೋಗಿ ಕರೆದಾಗ ಆಕೆ ಹೋಗಿಡಲಿಲ್ಲ ಕೊನೆಗೆ ನಾನಾ ಅವರ ಮನೆಗೆ ಹೋದೆ ಹಳೆಯದಾದ ದೊಡ್ಡ ಬಾಗಿಲು ಕೊಂಡಿ ಚಿಲಕ ಒಳಗಡೆ ಜಗಲಿ ಹೀಗೆ ಹಳೆಯ ಕಾಲದ ಮನೆಯಿತ್ತು ನಾನು ಹೊರಗಿನಿಂದ ಜೋರಾಗಿ ಬಾಗಿಲು ನೂಕಿದಾಗ ಒಳಗಡಿನ ಕೊಂಡಿ ಚಿಲಕ ಸಿಡುಕಿ ಬಿತ್ತು ನಾನು ಒಳಗೆ ಹೋದೆ ಶಾರವ್ವ ಹಾಲಲ್ಲಿ ಕಾಣಲಿಲ್ಲ ನಾನು ಬಾಗಿಲನ್ನು ಹಾಗೆ ಬಿಟ್ಟು ಒಳಗಡೆ ಹೋದೆ ಅಲ್ಲಾಕೆ ಅಡುಗೆ ಮನೆಯಲ್ಲಿ ಒಳಗಡೆ ಬ್ರಷ್ ಕೊಳ್ತಾ ಇದ್ಲು ಅದನ್ನು ನಾನು ಬಾಗಿಲ ಸಂದಿಯಿಂದ ನೋಡಿ ನನಗೆ ಒಂಥರ ಅನ್ನಿಸ್ತು ನಾನು ವಾಪಸ್ ಹೋಗಬೇಕು ಅನ್ನೋ ಅಷ್ಟರಲ್ಲಿ ನನ್ನ ಕಾಲು ಜಾರಿ ಬಾಗಿಲು ಮೇಲೆ ಕೈ ಇಟ್ಬಿಟ್ಟೆ ಆಗ ಬಾಗಿಲು ತೆರೆದು ಬಿಡ್ತು ಆಕೆ ನನ್ನನ್ನು ನೋಡಿದಳು ನನಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ನಾನು ಸುಮ್ಮನೆ ಮನೆಗೆ ವಾಪಸ್ ಬಂದು ಟಿ ವಿ ನೋಡ್ತಾ ಕೂತ್ಬಿಟ್ಟೆ ನನ್ನ ಹೆಂಡತಿ ಏನಾಯಿತು ಅಂತ ಕೇಳಿದಾಗ ನಾನು ಏನಿಲ್ಲ ಬರ್ತಾಳಂತೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ಲು ಅಂತ ಹೇಳಿದೆ ಇದಾದ ಹತ್ತು ನಿಮಿಷವಾದ ಮೇಲೆ ಶಾರವ್ವ ನಮ್ಮ ಮನೆಗೆ ಬಂದು ನನ್ನ ನೋಡ್ತಾ ಸುಮ್ಮನೆ ನಕ್ಕಳು ಒಳಗೆ ಹೋದಳು ನನಗೆ ಅವಳು ಯಾಕೆ ನಕ್ಕಳು ಅಂತ ಗೊತ್ತಾಗಲೇ ಇಲ್ಲ ಸ್ವಲ್ಪ ಹೊತ್ತಿನ ಬಳಿಕ ಎಲ್ಲರೂ ಸೇರಿ ಊಟ ಮಾಡಿದ್ವಿ ಆದರೆ ಆಕೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋ ಧೈರ್ಯ ನನಗಿರಲಿಲ್ಲ ಆಮೇಲೆ ಊಟ ಮಾಡಿದವನ ನಂತರ ಆಕೆ ತನ್ನ ಮನೆಗೆ ಹೋದಳು ನನಗೆ ಆ ದಿನ ನಿದ್ದೆನೇ ಬರಲಿಲ್ಲ ಕೊನೆಗೆ ನಾನು ನನ್ನ ಹೆಂಡತಿಯ ಜೊತೆ ಆಟ ಆಡಿ ಮತ್ತೆ ಮಲಗಿದೆ ಹೆಂಡತಿ ಏನಿವತ್ತು ಯಜಮಾನರು ಹೀಗೆ ರೋಷಾವೇಶದಲ್ಲಿದ್ದೀರಾ ಅಂತ ಕೇಳಿದ್ಲು ಆಗ ನಾನು ಏನೂ ಇಲ್ಲ ಹಾಗೇನೂ ಇಲ್ಲ ಅಂತ ಹೇಳಿ ಎಲ್ಲ ಮಾಡಿ ಸುಮ್ಮನೆ ಮಲ್ಕೊಂಡೆ ಆದರೆ ಆ ದಿನ ನಡೆದ ಘಟನೆ ನನ್ನ ಮನಸ್ಸಿನಲ್ಲಿ ಹಾಗೇ ಇತ್ತು ಯಾಕಂದರೆ ನಾನು ಯಾವತ್ತಿಗೂ ಯಾರನ್ನು ಬೇರೆ ದೃಷ್ಟಿಯಿಂದ ನೋಡಿರಲಿಲ್ಲ ಆದರೆ ಆ ಘಟನೆ ನಡೆದಾಗಿಂದ ಅದನ್ನು ಅಡಿಗೆರೇಬೇಕು ಎಂಬ ಆಲೋಚನೆಗಳು ನನ್ನ ಮನಸ್ಸಿನಲ್ಲಿ ಬರ್ತಾ ಇದ್ವು ನಾನು ಮನೆಯಲ್ಲಿ ಇದ್ದಾಗಲೂ ಕೂಡ ಅದೇ ಬರ್ತಾ ಬರ್ತಾಯಿದ್ವು ಶಾರವ ಮನೆಗೆ ಊಟಕ್ಕೆ ಬಂದರೆ ಸಾಕು ನನಗೆ ಮತ್ತೆ ಮತ್ತೆ ಅದೇ ನೆನಪಾಗ್ತಿತ್ತು ಅವಳು ಮಾತ್ರ ಸುಮ್ಮನೆ ತನ್ನ ಪಾಡಿಗೆ ನಮ್ಮ ಮನೆಗೆ ಬಂದು ಅಡಿಗೆ ಮಾಡಿ ನಮ್ಮ ಜೊತೆನೇ ಊಟ ಮಾಡಿ ಹೋಗ್ತಿದ್ಲು ನನ್ನ ಹೆಂಡತಿ ಅವರ ಮನೆಗೆ ಹೋಗಿ ಸಕ್ಕರೆ ಚಹ ಬಾ ಅಂತ ಹೇಳಿದರೆ ಮಾತ್ರ ನನಗೆ ಡವಡವ ಅಂತಿತ್ತು ಯಾಕಂದರೆ ಆ ಘಟನೆ ಮತ್ತೆ ಏನಾದರೂ ನಡೆದರೆ ಏನು ಮಾಡಬೇಕು ಅನ್ನೋ ಪ್ರಶ್ನೆ ಜೊತೆಗೆ ನನ್ನ ಮನಸ್ಸಲ್ಲಿ ಉತ್ಸಾಹ ಮುಜುಗರ ಎರಡೂ ಇರ್ತಿತ್ತು ನಾನು ಅವರ ಮನೆಗೆ ಹೋಗಿ ಏನು ಬೇಕು ಅಂತ ಅದನ್ನು ಇಸ್ಕೊಂಡು ಅಲ್ಲಿ ಜಾಸ್ತಿ ಮಾತನಾಡದೆ ಸುಮ್ಮನೆ ಮನೆಗೆ ಬರ್ತಿದ್ದೆ ಆದರೆ ಅವಳು ಮಾತನಾಡೋದಕ್ಕೆ ಪ್ರಯತ್ನ ಮಾಡ್ತಾನೇ ಇತ್ತಿದ್ಲು ಹೀಗೆ ಒಂದು ವಾರ ಕಳೆದ ಬಳಿಕ ಎಂದಿನಂತೆ ನಮ್ಮ ದಿನಚರಿಯಿತ್ತು ಆದರೆ ಒಂದು ದಿನ ನನ್ನ ಹೆಂಡತಿಗೆ ಸಡನ್ನಾಗಿ ಆರೋಗ್ಯದಲ್ಲಿ ಏರುಪೇರಾಯಿತು ಆಗ ದಿನಾಲು ಶಾರವ ಮನೆಯ ಎಲ್ಲ ಕೆಲಸ ಮಾಡ್ತಿದ್ಲು ಒಂದು ದಿನ ನಾನು ಬೆಳಗ್ಗೆ ಟಿಫನ್ ಮಾಡಿ ಹೊಲಕ್ಕೆ ಹೋಗಿದ್ದೆ ನನ್ನ ಹೆಂಡತಿ ಮನೆಯಲ್ಲೇ ಇದ್ಲು ಸುಮಾರು ಹನ್ನೆರಡು ಗಂಟೆ ಸುಮಾರಿಗೆ ಶಾರವ್ವ ತನ್ನ ಆಡುಗಳನ್ನು ಮೇಯಿಸಿಕೊಂಡು ನಮ್ಮ ಹೊಲದ ಕಡೆ ಬಂದು ನಾನು ಅವಳನ್ನು ದೂರದಿಂದ ನೋಡ್ತಾ ಇದ್ದೆ ಆಮೇಲೆ ಕೊಂಚ ಹೊತ್ತಿನ ಬಳಿಕ ನಾನು ನಮ್ಮ ಗಿಡದ ಕಡೆ ಹೋಗಿ ಕೂತ್ಕೊಂಡೆ ಅವಳು ಆಡು ಮೇಯಿಸೋಕೆ ಬಿಟ್ಟು ನನ್ನ ಹತ್ತಿರ ಬಂದು ಕೂತು ಏನು ರಂಗಪ್ಪ ಅವತ್ತು ನೀನು ಮಾಡಿದ್ದು ಸರಿ ಇಲ್ಲ ಅಂತ ಹೇಳಿದ್ಲು ನಾನು ಏನು ಹೇಳಬೇಕು ಅಂತ ಗೊತ್ತಾಗದೆ ನಾನು ಸುಮ್ಮನೆ ಇದ್ದೆ ಆದಾಗ ನಮ್ಮ ಯಜಮಾನ ಬೇರೆ ಊರಲ್ಲಿ ಇಲ್ಲ ಅವನು ನನ್ನ ಜೊತೆ ಏಕಾಂತದಲ್ಲಿ ಕೂಡಿ ಎಷ್ಟೋ ವರ್ಷ ಆಗಿದೆ ನನಗೂ ಬೇಕು ಅನಿಸ್ತದೆ ಏನು ಮಾಡೋದು ಅಂತ ತಿಳಿದೆ ಆ ದಿನ ಹಾಗೆ ಮಾಡಿದೆ ಅಂತ ಹೇಳಿದ್ಲು ನಾನು ಸರಿ ಅಂತ ಹೇಳಿದೆ ನಾನು ಸುಮ್ಮನೆ ಇದ್ದು ಏನು ಮಾತಾಡೋದೆ ಅಂತ ತಿಳಿದೆ ಕೂತಿದ್ದೆ ಆಗವಳು ಯಾಕೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡುವಷ್ಟು ಧೈರ್ಯ ಇಲ್ವಾ ನಿನಗೆ ಅಂದಳು ನಾನು ಹಾಗೇನಿಲ್ಲ ಅಂತ ಹೇಳಿದೆ ಆದರೆ ನಾನು ಸುಮ್ಮನೆ ಕೂತಿರೋದನ್ನು ಕಂಡು ಆಕೆ ಕೊನೆಗೆ ತಾನೇ ಮಾತನ್ನು ಮುಂದುವರಿಸಿದ್ಲು ನೋಡು ನಿನ್ನ ಹೆಂಡತಿ ನಾನು ಬೇರೆ ಬೇರೆ ಅಲ್ಲ ಅಂತ ತಿಳ್ಕೊಬೇಡ ನಾವು ಇವಾಗ ಒಂದೇ ಮನೆಯಲ್ಲಿ ಊಟ ಮಾಡ್ತಿದ್ದೀವಲ್ಲ ಅಂತ ಕೇಳಿದ್ಲು ನಾನು ಹೌದು ಎಂಬಂತೆ ತಲೆ ಆಡಿಸಿದೆ ಆಕ್ಕಿ ರಂಗಪ್ಪ ನನ್ಗೆ ನಿನ್ನಿಂದ ಒಂದು ಸಹಾಯ ಆಗಬೇಕು ಯಾರಿಗೂ ಹೇಳಲ್ಲ ಅಂದರೆ ಹೇಳ್ತೀನಿ ಅಂತ ಅಂದ್ಲು ನಾನು ಸರಿ ಅಂತ ಹೇಳಿದೆ ಆಗ ಆಕೆ ಇವಾಗ ಶ್ರುತಿಗೆ ಹೇಗಿದ್ರೂ ಹುಷಾರಿಲ್ಲ ಅವಳು ಈ ಕಡೆ ಬರೋದಿಲ್ಲ ನನಗೆ ನಿನ್ನ ಮೇಲೆ ಮೊದಲಿಂದಾನೂ ಮನಸ್ಸಿತ್ತು ಆದರೆ ಹೇಳೋಕೆ ಹಿಂಜರಿಕೆ ಇವತ್ತು ಆದರೆ ಇವಾಗ ಮೊನ್ನೆ ನಡೆದ ಘಟನೆಯಿಂದ ನನಗೆ ಯಾಕೋ ಸಮಾಧಾನನೇ ಆಗ್ತಿಲ್ಲ ಅಂತ ಹೇಳಿದ್ಲು ನನಗವಳ ಮಾತಿನ ಅರ್ಥ ಗೊತ್ತಾಯಿತು ಆಗ ನಾನು ನೀನು ಮುಂದೆ ಹೋಗು ನಾನು ನಮ್ಮ ಹೊಲದ ಕಡೆ ಒಂದು ಕೆನಲ್ ಬರುತ್ತೆ ಅಲ್ಲಿ ಸಮೀಪ ನಮ್ಮ ಹಳೇ ಮನೆ ಇದೆ ಅದು ಹಾಳು ಬಿದ್ದಿದೆ ಏನು ಮುಟ್ಟೋಕೆ ಹೋಗಬೇಡ ಅಲ್ಲಿ ಕಾಯ್ತಾ ಇರುವಂತ ಹೇಳಿದೆ ಆಕೆ ಸರಿ ಅಂತ ಹೇಳಿ ಆಳುಗಳನ್ನು ಹೊಡ್ಕೊಂಡು ಹೋದಳು ಹಳೆಯ ಮನೆ ಕಡೆ ಹೋದಳು ಅವಳು ಹೋಗಿದ್ದೇ ತಡ ನನಗೆ ಏನಾದರೂ ತಪ್ಪು ಮಾಡ್ತಾ ಇದ್ದೀನ ಅಂತ ವಿಚಾರ ಮಾಡ್ತಾ ಕೂತಿದ್ದೆ ಕೊನೆಗೆ ಆಗಿದ್ದಾಗಲಿ ಅಂತ ಡಿಸೈಡ್ ಮಾಡಿಕೊಂಡು ಆ ಕಡೆ ಹೋದೆ ಅವಳು ನನಗೋಸ್ಕರ ಕಾಯ್ತಾನೆ ಇದ್ಲು ಸುತ್ತಲೂ ಮುಳ್ಳಿನ ಕಂಠೆ ದೇವಿಯ ಮರದ ಕೆಳಗೆ ನಮ್ಮ ಹಳೇ ಮನೆ ಇತ್ತು ನಾನು ಆ ಕಡೆ ಈ ಕಡೆ ನೋಡಿ ಒಳಗಡೆ ಹೋದೆ ಅವಳು ಖುಷಿಯಿಂದ ನನ್ನನ್ನು ನೋಡಿ ತೊಡಗಿದಳು ಆಗ ನಾನು ಮೂರು ನಾಲ್ಕು ದಿನದಿಂದ ನಿನ್ನ ಬಗ್ಗೆ ವಿಚಾರ ಮಾಡ್ತಾ ಇದ್ದೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ಇದ್ದೆ ಅಂತ ಹೇಳಿದೆ ಆಗ ಅವಳು ಆಯಿತು ಹಿಂದೆ ಆಗಿದ್ದೆಲ್ಲ ಆಗೋಯಿತು ಈಗ ಶುರು ಮಾಡು ಅಂತ ಹೇಳಿದ್ಲು ಆ ದಿನ ಮಟ ಮಟ ಮಧ್ಯಾಹ್ನ ಆ ಹಾಳು ಬಿದ್ದ ಮನೆಯಲ್ಲಿ ನಾವಿಬ್ಬರು ಏಕಾಂತದಲ್ಲಿ ಒಂದಾಗಿ ಬಿಟ್ಟೆವು ನನಗಿಂತ ಅವಳು ಜಾಸ್ತಿ ಖುಷಿಯಾಗಿತ್ತು ಇದಾದ ಮೇಲೆ ನಾವಿಬ್ಬರು ಸಮಯ ಸಿಕ್ಕಾಗಲೆಲ್ಲ ಅಲ್ಲೇ ಸೇರ್ತಿದ್ವಿ ಆದರೆ ಈ ನಡುವೆ ಅವರ ಮನೆಯ ಮಠ ಎಲ್ಲವನ್ನೂ ಮಾರಿ ಮಗಳ ಹತ್ತಿರ ಹೋಗಿದ್ದಾರೆ ನನಗೆ ಈಗಲೂ ಅವಳ ನೆನಪು ಕಾಡ್ತಾನೇ ಇರುತ್ತೆ ಇಲ್ಲಿಗೆ ಈ ಕಥೆ ಮುಗಿತು ಕತೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಲೇಬೇಡಿ ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕತೆಗಳಿಗಾಗಿ ನಮ್ಮ ಚಾನಲ್ನ ಮರೀಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ